ಮಂಡ್ಯ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಜಯಭೇರಿ. ಕಾಂಗ್ರೆಸ್ ಅಭ್ಯರ್ಥಿಗಳಾದ ಸತೀಶ್, ಸೀಳ್ನೆರೆ ಅಂಬರೀಶ್ ಮೊದಲುಗೊಂಡು 12 ಸ್ಥಾನಗಳಲ್ಲಿ 11 ಸ್ಥಾನಗಳನ್ನು ಪಡೆಯುವ ಮೂಲಕ ಕಾಂಗ್ರೆಸ್ ಜಯಭೇರಿ ಬಾರಿಸಿದೆ. ಇತ್ತೀಚಿನ ದಿನಗಳಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಯಾವುದೇ ಸ್ಥಳೀಯ ಸಂಸ್ಥೆಗಳಲ್ಲಿ ಜೆಡಿಎಸ್ ತನ್ನ ಪ್ರಾಬಲ್ಯವನ್ನು ಮುಂದುವರಿಸಿಕೊಂಡು ಬರುತ್ತಿತ್ತು. ಆದರೆ ಈ ಬಾರಿ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ನ ಚುನಾವಣೆಯಲ್ಲಿ ಅತಿ ಹೆಚ್ಚು ಸ್ಥಾನ ಪಡೆಯುವ ಮೂಲಕ ಚಲುವರಾಯಸ್ವಾಮಿ ಮಂಡ್ಯದಲ್ಲಿ ತಮ್ಮ ನಾಯಕತ್ವವನ್ನು ಭದ್ರಪಡಿಸಿಕೊಂಡಿದ್ದಾರೆ.
ಸರ್, ಸರ್, ಸ್ವಲ್ಪ ಜಾಗ ಕೊಡ್ರಿ, ನಿಂತ್ಕೊಳ್ಳಿ ಸರ್. ಸ್ವಲ್ಪ ನಿಂತ್ಕೊಳ್ಳಿ ಸರ್. ನಿಂತ್ಕೊಳ್ಳಿ ಸರ್, ನಿಂತ್ಕೊಳ್ಳಿ.
ಬನ್ನಿ, ಈ ಕಡೆ ಬಾ, ಬಾ, ಬಾ.
Okay sir, thank you sir.
ಗೆದ್ದಾಯ್ತು, ಇಲ್ಲಿ ಸ್ವೀಟ್ ತಿನ್ನಿಸ್ತೇನೆ ನೋಡು. ಲೈವ್ ಬರ್ತದೆ.
ಹೇಳಿ ಸರ್. ನಮ್ಮ ಮಂಡ್ಯ ಜಿಲ್ಲೆಯ ಸಚಿವರು, ನನ್ನ ನಾಯಕರು ಚೆಲುವರಾಯಸ್ವಾಮಿಯವರ ನೇತೃತ್ವದಲ್ಲಿ ನಮ್ಮ ಮಂಡ್ಯ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಗಣಿಗ ರವಿಕುಮಾರ್ರವರು ನನ್ನನ್ನು ಗೆಲ್ಲಿಸೋಕ್ಕೆ ಸಾಕಷ್ಟು ಪ್ರಯತ್ನವನ್ನು ಪಟ್ಟು ಈ ಪ್ರಮಾಣದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಬಹುಮತದಿಂದ ಅಂತರದಿಂದ ಗೆಲ್ಲಿಸ್ಕೊಟ್ಟಿದ್ದಾರೆ. ಅವರಿಗೆ ಹಾಗೂ ನನ್ನನ್ನು ಗೆಲ್ಲಿಸಿಕೊಟ್ಟಂಥ ಎಲ್ಲ ಸಹಕಾರ ಬಂಧುಗಳಿಗೂ ನನ್ನ ಕೃತಜ್ಞತೆಯನ್ನು ಈ ಸಮಯದಲ್ಲಿ ತಿಳಿಸ್ತಾ ಇದ್ದೀನಿ.
ಹಾಗೆ ಬಾಬು ಬಂಡಿ ಸಿದ್ದೇಗೌಡರು, ದರ್ಶನ್ ಪುಟ್ಟಣ್ಣಯ್ಯನವರು, ನಾನು ಸಾಕಷ್ಟು ನನ್ನ ಗೆಲುವಿಗೆ ಅವರು ಮೂಲ ಕಾರಣಕರ್ತರು ಬಾಬು ಬಂಡಿ ಸಿದ್ದೇಗೌಡರು. ಹಾಗೆ ನಮ್ಮ ಶಿವಪ್ಪಣ್ಣವರು, ನಮ್ಮ ಅಧ್ಯಕ್ಷರಾದ ಜೋಗಿಗೌಡರು ಎಲ್ಲರೂ ಕಾರಣಕರ್ತರಾಗಿದ್ದಾರೆ. ನಮ್ಮ ಅಶೋಕಣ್ಣವರು, ಆಲಳ್ಳಿ ಅಶೋಕಣ್ಣವರು ಎಲ್ಲರೂ ಕಾರಣಕರ್ತರಾಗಿದ್ದಾರೆ. ಅವರೆಲ್ಲರಿಗೂ ನಿಮ್ಗಳ ಮೂಲಕ ಕೃತಜ್ಞತೆ ಅರ್ಪಿಸ್ತೀನಿ.
ಎಷ್ಟು ಓಟು ಅಂತ ಇದಾಯ್ತು ಸರ್ ನೀವು ಆಯ್ಕೆ?
32, 33 ಅಂತ ಹೇಳ್ತಾರೆ. 33 ಸರ್.
33 ಓಟಿಂದ ನಮ್ಮ ಸತೀಶ್ ಗೌಡರು ಜೈ ಜೈಬೇರಿ ಬಾರಿಸಿದ್ದಾರೆ.
ಸರ್. ವೆಂಕಟೇಶ್ ಸರ್, ವೆಂಕಟೇಶಣ್ಣ, ವೆಂಕಟೇಶಣ್ಣ.
ನೀನೇ ಮಾತಾಡ್, ಚೆನ್ನಾಗಿ ಮಾತಾಡ್ತೀಯ ಕಣ.
ಮಾತಾಡಿ ಸರ್,
ಏ ಕೇರ್ಪೇಟೆ ನೀ ಮಾತಾಡ.
ಸರ್, ಜಿಲ್ಲಾಧ್ಯಕ್ಷರು ನೀವು ಮಾತಾಡಬೇಕು.
ಮಾತಾಡಿ, ನೀವು ಮಾತಾಡೋದು ನಾನು ಮಾತಾಡ್ತೀನಿ.
ಇವತ್ತು ನಮ್ಮ ಮಂಡ್ಯ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ನ ಚುನಾವಣೆಯ ಅಂತಿಮ ಫಲಿತಾಂಶ ಪ್ರಕಟ ಆಗಿದೆ.
ಹಿಂದಕ್ಕೆ ಹಿಂದಕ್ಕೆ ಬನ್ನಿ
ಕಳೆದ ಹಲವಾರು ವರ್ಷಗಳಿಂದ ಈ ಪ್ರಮಾಣದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಮಂಡ್ಯ ಜಿಲ್ಲಾ ಸಹಕಾರ ಬ್ಯಾಂಕ್ನಲ್ಲಿ ಇಷ್ಟೊಂದು ನಿರ್ದೇಶಕರನ್ನ ಪಡೆದಿರಲಿಲ್ಲ. ಪ್ರಪ್ರಥಮ ಬಾರಿಗೆ 12 ಸ್ಥಾನದಲ್ಲಿ 11 ಸ್ಥಾನ ಗೆಲ್ಲೋದ್ರ ಮೂಲಕ ನಮ್ಮ ಉಸ್ತುವಾರಿ ಸಚಿವರಾದ ಚಲುವರಾಯಸ್ವಾಮಿಯವರ ನಾಯಕತ್ವದಲ್ಲಿ ನಮ್ಮೆಲ್ಲ ಶಾಸಕರುಗಳಾದ ರವಿಕುಮಾರ್ ಅವರು, ಉದಯಗೌಡರು, ನರೇಂದ್ರ ಸ್ವಾಮಿ ಅವರು, ಬಾಬು ಬಂಡಿ ಸಿದ್ದೇಗೌಡರು, ದರ್ಶನ್ ಪುಟ್ಟಣ್ಣಯ್ಯನವರು, ನಮ್ಮ ದಿನೇಶ್ ಗೂಳಿಗೌಡರು, ಮಧು ಮಾದೇಗೌಡರು ಎಲ್ಲರ ನಾಯಕತ್ವದಲ್ಲಿ ನಮ್ಮೆಲ್ಲ ಕಾರ್ಯಕರ್ತರು, ಮುಖಂಡರು ಒಗ್ಗಟ್ಟಿನಿಂದ ಒಮ್ಮತದಿಂದ ಹೋರಾಟ ಮಾಡಿ ಇವತ್ತು ಅತ್ಯಂತ ಅಭೂತಪೂರ್ವವಾದ ಗೆಲುವನ್ನು ದಾಖಲಿಸಿದ್ದೀವಿ. 9 ಸ್ಥಾನಗಳು ಅವಿರೋಧವಾಗಿ ಆಯ್ಕೆ ಆಗೋದ್ರ ಮೂಲಕ ಮಂಡ್ಯ ಜಿಲ್ಲೆಯಲ್ಲಿ ಇತಿಹಾಸವನ್ನು ಸೃಷ್ಟಿ ಮಾಡಿದೆ ಕಾಂಗ್ರೆಸ್ ಪಕ್ಷ. ಈ ಎಲ್ಲ ಗೆಲುವು ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಿಗೆ, ಕಾರ್ಯಕರ್ತ ಬಂಧುಗಳಿಗೆ, ಸಹಕಾರಿ ಬಂಧುಗಳಿಗೆ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ನಾವು ಅರ್ಪಿಸ್ತಾ ಇದ್ದೀವಿ. ಈ ಗೆಲುವು ಶಾಶ್ವತವಾಗಿರ್ತದೆ. ಮುಂದಿನ ಸಾರ್ವತ್ರಿಕ ಮತ್ತು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಗೆ ದಿಕ್ಸೂಚಿ. ಎಲ್ಲ ಸಹಕಾರಿ ಬಂಧುಗಳು ನಮ್ಮ ಈ ನೂತನ ಆಡಳಿತ ಮಂಡಳಿಯನ್ನು ಆಶೀರ್ವಾದ ಮಾಡಬೇಕು. ಅತ್ಯುತ್ತಮವಾದ ಕೆಲಸವನ್ನು ಮಾಡೋದ್ರ ಮೂಲಕ ಮಂಡ್ಯ ಜಿಲ್ಲೆಯ ಸಹಕಾರಿ ರಂಗದಲ್ಲಿ ಇತಿಹಾಸವನ್ನು ನಿರ್ಮಾಣ ಮಾಡ್ತದೆ ಅಂತಕ್ಕಂಥ ಭರವಸೆಯನ್ನ ನಮ್ಮೆಲ್ಲ ಪಕ್ಷದ ನಾಯಕರುಗಳ ಪರವಾಗಿ ಮತ್ತು ನಮ್ಮ ಸರ್ಕಾರದ ಪರವಾಗಿ ನಾವು ಈ ಮೂಲಕ ಹೇಳ್ತಾ ಇದ್ದೀವಿ. ಈ ಎಲ್ಲ ಗೆಲುವಿನ ನಮ್ಮ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ DK Shivakumar ಅವರು, ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ನಮ್ಮ AICC ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರಿಗೆ ಈ ಗೆಲುವನ್ನು ಅರ್ಪಿಸ್ತೀವಿ. ನಮ್ಮೆಲ್ಲ ಕಾರ್ಯಕರ್ತರುಗಳು, ಮುಖಂಡರುಗಳ ಒಗ್ಗಟ್ಟಿನ ಹೋರಾಟ ಮಾಡಿದ್ರ ಫಲ ಇದು. ಈ ಚುನಾವಣೆಯ ದಿಕ್ಸೂಚಿ. ಮುಂದಿನ ಚುನಾವಣೆಗಳನ್ನು ಕೂಡ ನಾವು ಇದೇ ರೀತಿಯ ಜಯವನ್ನು ನಮ್ಮೆಲ್ಲರ ಕಾರ್ಯಕರ್ತರ, ನಾಯಕರ ಆಶೀರ್ವಾದದಿಂದ ದಾಖಲು ಮಾಡ್ತೀವಿ ಅಂತಕ್ಕಂಥದ್ದನ್ನ ಈ ಮೂಲಕ ಹೇಳಲಿಕ್ಕೆ ಬಯಸ್ತೀವಿ.
Thank you sir.
Mandya ಜಿಲ್ಲೆಯಲ್ಲಿ
sir. ಕೈಮಗ್ಗ.
ಅಭಿವೃದ್ಧಿ ಮಂಡ್ಯ ಜಿಲ್ಲೆಯಲ್ಲಿ ಕಾಂಗ್ರೆಸ್ಸು ಭದ್ರವಾಗಿದೆ ಮತ್ತು ನಮ್ಮ ನಾಯಕರಾದ ಜಿಲ್ಲೆಯ ಜವಾಬ್ದಾರಿಯನ್ನು ಹೊತ್ತಂಥ ಚಲುವರಾಯಸ್ವಾಮಿ ಅವರು ಅವರ ಒಂದು ನೇತೃತ್ವದಲ್ಲಿ ಎಲ್ಲ ತಾಲೂಕುಗಳಲ್ಲೂ ಎಲ್ಲ ನಾಯಕರು, ಎಲ್ಲ ಕಾರ್ಯಕರ್ತರುಗಳು ಒಗ್ಗಟ್ಟಾಗಿ ಅವ್ರ ಮಾರ್ಗದರ್ಶನದಲ್ಲಿ ನಡೆದಂಥ ಚುನಾವಣೆ ಫಲಿತಾಂಶ ಇದು ಗೆಲುವು ತಂದುಕೊಟ್ಟಿದೆ. ಮೊದಲಿಗೆ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ, ಮತ್ತು ಈ ಗೆಲುವು ನಮ್ಮ ಜಿಲ್ಲಾಧ್ಯಕ್ಷರು ಹೇಳ್ದಂಗೆ ಏನು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬ್ರಿಗೆ, DK Shivakumar ಸಾಹೇಬ್ರಿಗೆ, ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರಿಗೆ, ರಾಹುಲ್ ಗಾಂಧಿ ಸಾಹೇಬ್ರಿಗೆ ತಲುಪುವಂಥ ಗೆಲುವಾಗಿದೆ. ಮತ್ತೊಮ್ಮೆ ಮಂಡ್ಯ ಜಿಲ್ಲೆ ಕಾಂಗ್ರೆಸ್ಸಲ್ಲಿ ಬಹಳ ಭದ್ರವಾದ ತಳಪಾಯವನ್ನು ಹೂಡಿದೆ. ಇನ್ನು ಮುಂದಿನ ಎಲ್ಲ ಸಾರ್ವತ್ರಿಕ ಚುನಾವಣೆಯಲ್ಲಿ ಈ ಗೆಲುವನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ಅನ್ನೋ ಸಂದೇಶವನ್ನ ಕಾರ್ಯಕರ್ತರುಗಳು ಕೊಟ್ಟಿದ್ದಾರೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
Thank you sir. Sir, ಹಾರ ಇದ್ರೆ ಹಾಕ್ಬಿಡಿ ಸರ್. ಹಾಕಿ ಸರ್. ಮಾತಾಡಿ ಸರ್, ಮಾತಾಡಿ, ಮಾತಾಡಿ ಸರ್.
ನಾಯಕರಿಗೆ ಕೃತಜ್ಞತೆ ಹೇಳ್ತಾ ಇದ್ದೀನಿ. HC Puttaswamygowda, Hosakote.
ಎಷ್ಟು ಓಟು ಸರ್?
15 ಓಟು ನಮಗೆ, ನಮ್ಮ ಪ್ರತಿಸ್ಪರ್ಧಿಗೆ 7 ಓಟು.
8 ಓಟ್ನಿಂದ ವಿಜಯ.
8 ಓಟು, 8.
JDS.